ಆತ್ಮೀಯರೇ, ಇವತ್ತು ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಿನಲ್ಲಿ ಸಾರಂಗಿ ಎನ್ನುವ ಸಂತೆಬಾಚಳ್ಳಿಯ ಹೋಬಳಿಯ ಪುಟ್ಟ ಗ್ರಾಮದಲ್ಲಿ ರಾಜ್ಯ ಮಟ್ಟದ ರಂಗ ಕುಣಿತ ಸ್ಪರ್ಧೆಯನ್ನ ಏರ್ಪಡಿಸಿದ್ದೇವೆ. ನಿಜವಾಗ್ಲೂ ಇಡೀ ಕರ್ನಾಟಕದಲ್ಲಿ ಬಹುಶಃ ಇದು ಮೊಟ್ಟ ಮೊದಲ ಪ್ರಯೋಗ ಇರಬಹುದು. ಸಣ್ಣದಾಗಿ ತಾಲೂಕು ಮಟ್ಟದಲ್ಲಿ ನಾವು ಲೋಕದಲ್ಲಿ ಪ್ರಾರಂಭಿಸ್ತು. ನಿಜವಾಗ್ಲೂ ರಮೇಶಣ್ಣ, ಇಲ್ಲಿಯ ಮಂಜಣ್ಣ, ಅನೇಕರು ಹೆಸರುಗಳೆಲ್ಲ ನನಗೆ ಗೊತ್ತಿಲ್ಲ. ಅದ್ಭುತವಾದ ಕಾರ್ಯಕ್ರಮ. ಇವರು ಕುಣಿಯೋದನ್ನ ನೋಡಿ ಒಂದೊಂದು ಊರಿನ ಕುಣಿತಗಳೇ ವಿಭಿನ್ನವಾಗಿರುತ್ತೆ. ನಿಜವಾಗ್ಲೂ ದಬ್ಬೆಘಟ್ಟದವರು ಬಂದಿದ್ದಾರೆ, ಅಲ್ಲಿ ಲಾಳಿಂಕೆರೆ ನೋಡಿ, ತುರುವೇಕೆರೆಯಿಂದ ಬಂದಿದ್ದಾರೆ, ಮೈಸೂರು ಇಲವಾಲದಿಂದ ಬಂದಿದ್ದಾರೆ, ನಮ್ಮ ಚನ್ನರಾಯಪಟ್ಟಣ ತಾಲೂಕು ಹಾಸನ ಜಿಲ್ಲೆಯ ಹಿರಿಸೇವರು ಹೆಣ್ಮಕ್ಳು ಸಮೇತ ಬಂದಿದ್ದಾರೆ. ಈ ರಂಗ ಕುಣಿತ ಬಹುಶಃ ಅದ್ಭುತವಾಗಿ ನಿಮ್ಗೆ ಮನೋರಂಜನೆಯನ್ನು ಕೊಡುತ್ತೆ. ನೀವು BP sugar ಇದೆಯಲ್ಲ, ಇವ್ರು ಕೇಳಿ, ರಂಗ ಕುಣಿಯೋರ್ಗೆ BP ಶುಗರೇ ಬರಲ್ಲ. ಹೊಸ ಒಂದು ಅದ್ಭುತವಾದ 80 ವರ್ಷ 90 ವರ್ಷದ ನೋಡಿ, ಮೈಸೂರು ಇಲ್ವಾಲ್ದವರು ಅಲ್ಲಿಂದ ಬಂದಿದ್ದಾರೆ. ಅದ್ಭುತವಾಗಿದೆ. ಬೆಳಗ್ಗೆ 6 ಗಂಟೆ 7 ಗಂಟೆ ಆದ್ರೂ ಕೂಡ ನಿಮ್ಗೆ ಮನಸ್ಸನ್ನು ತಣಿಸ್ತಾರೆ. ನೀವು ಯಾವ್ದೋ ಆರ್ಕೆಸ್ಟ್ರಾ ನೋಡಿದ್ರೆ ಖುಷಿ ಸಿಗಲ್ಲ. ನೀವು ನೋಡಿ, ನಿಜವಾಗ್ಲೂ ನಮ್ಮ ಹಳ್ಳಿಯವರು, ಅದ್ರಲ್ಲೂ ಮದ್ವೆ ಆಗದೆ ಇರುವಂತ ನಿಜವಾದ ಅನ್ನದಾತ್ರಿಯರು ಇದಾರೆ ಎಷ್ಟೋ ಜನ. ಮೊದಲು ನಮ್ಮ ಹಳ್ಳಿ ರೈತರಿಗೆ ಹೆಣ್ ಕೊಡಿ. ಇಲ್ಲೂ ಕೂಡ ಒಂದು ಕಳಕಳಿಯ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ಅನ್ನ ಕೊಡೋದೇ ಇಲ್ಲ ಅಂದ್ರೆ ಬೆಂಗಳೂರು ಬಾಂಬೆಲಿ ಒಂದು ವಾರ ನಿಲ್ಸಿದ್ರೆ ಗಬ್ನಾಡ್ತಾ ಇರ್ತೀರಾ. ಆದ್ರೆ ನಮ್ಮ ಹಳ್ಳಿಯವರು ಕೆಮ್ಮಣ್ ಮುಂಡೆಯಲ್ಲಿ ಕೆಮ್ಮಣ್ಣಲ್ಲಿ ಓಡಾಡಿರ್ತಾರೆ, ಆರೋಗ್ಯದಾಯಕವಾಗಿರ್ತಾರೆ. ನಮ್ಮ ಹೆಣ್ಮಕ್ಳು ಕೊಟ್ಟು ಒಂದ್ ವರ್ಷಕ್ಕೆ ಕುಂಬಳಕಾಯಿ ಆಗ್ಬಿಟ್ಟಿರ್ತವೆ, BP sugar 30 ವರ್ಷಕ್ಕೆ ಬಂದಿರುತ್ತೆ. ನಿಜವಾದ ಭೂಮಿಗೆ ಅಂತ ಅನ್ನದಾತರ ಮಕ್ಕಳುಗಳು ಈ ಒಂದು ಜನಪದ ಕಲೆಯನ್ನ ಉಳಿಸೋದಕ್ಕೆ ನೋಡಿ ಶತಾಯಗತಾಯವಾಗಿ. ಇದು ನಮ್ಮ ಪ್ರಾಚೀನ ಕಲೆ, ನಿಮಗೆ ಗೊತ್ತಿಲ್ಲ. ನಿಮ್ಮ ಊರಿನಲ್ಲಿ 4000 ವರ್ಷದಿಂದ ಇಲ್ಲಿ ಕಲ್ಲುಗಳು ವೃತ್ತಾಕಾರವಾಗಿದೆಯಲ್ಲ ಈ ರೋಡ್ ಬಗ್ಲಲ್ಲಿ, ಅವು ಬೃಹತ್ಶಿಲಾ ಸಮಾಧಿಗಳು. ಅಂದ್ರೆ 4000 ವರ್ಷದಿಂದ ನಿಮ್ಮೂರು ಹಳ್ಳಿ ಇತ್ತು ಅಂತ ಗೊತ್ತಾಗುತ್ತೆ. ಅದಾದ ಮೇಲೆ ಹೊಯ್ಸಳರ ಕಾಲದ ದೇವಾಲಯಗಳು ಇತಿಹಾಸವನ್ನ ಸಾರ್ತವೆ. ಎಷ್ಟೋ ಶಾಸನ ವೀರಗಳನ್ನ ಕೆರೆ ಒಳಗೆ ತುಂಬಿಟ್ಟಿದ್ದಾರಂತೆ ಗೊತ್ತಿಲ್ದಲೆ. ದಯಮಾಡಿ ಅವುಗಳನ್ನ ತಂದು ಶಾಲೆಯ ಪಕ್ಕ ಇಲ್ಲ ದೇವಾಲಯ ಪಕ್ಕ ನಿರ್ಮಿಸಿ ಹಾಕಿ ಅಂತ ಹೇಳ್ಕೊಳ್ತಾ ಇದ್ದೇವೆ. ನನಗೆ ನಿಜವಾಗ್ಲೂ ಸಾರಂಗಿ ಜಾಗಿನ ಕೆರೆ ಅಂದ್ರೆ ಬಹಳ ರಫ್ ಜನ ಅಂತ ತಿಳ್ಕೊಂಡಿದ್ದು, ನಿಜವಾಗ್ಲೂ ಬಹಳ ಸ್ಮೂತ್ ಜನ ನಮ್ಮೂರ್ನವರು ಅಂತ ನಮ್ಗೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಪ್ರಶಸ್ತಿಗೆ ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ 10,000ನ, ನಾನ್ ಕೊಡ್ತೀನಿ 6,000ನ. ನೋಡಿ, ಅಲ್ಲಿಂದ ಬಂದಿರೋರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೆ ಕೇಳಿ, ನಿಮ್ಮನ್ನ ನಾವು ತುಂಬಾ ಗೌರವಿಸ್ತೇವೆ. ಹಿರಿಸೆಯವರಾಗ್ಲಿ, ದಬ್ಬೆಗಡ್ತರಾಗ್ಲಿ, ಲಾಳಿಂಕೆರೆಯವರಾಗ್ಲಿ, ನಮ್ಮ ಮೈಸೂರು ಇಲ್ವಾಲದವರಾಗ್ಲಿ, ಎಲ್ಲ ಸಹೋದರರು ನಿಜವಾದ ಅನ್ನದಾತರು ನಿಮ್ಮೂರಿಗೆ ಬಂದಿದ್ದಾರೆ ಮೂಲೆ ಮೂಲೆಯಿಂದ. ನೀವು ಲಕ್ಷ ಲಕ್ಷ ಕೊಟ್ರು ಬೇರೆ ಯಾವ ಉದ್ದೇಶಕ್ಕೂ ಬರಲ್ಲ. ಬಂದವರು ಹಬ್ಬಕ್ಕೆ ಬರ್ತಾರೆ, ಬಾಗ್ನೋಟಕ್ಕೆ ಬರ್ತಾರೆ, ಉಂಡ್ಬಿಟ್ಟು ಕ್ವಾರ್ಟರ್ ಹೊಡ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಇವ್ರು ಬಂದಿರೋದು ಕುಣಿಯಕ್ಕೆ, ಜನಪದ ಕಲೆ ಉಳ್ಸೋದಕ್ಕೆ. ಇದು ನಮ್ಮ ನಾಡಿ ನುಡಿತ. ಬೋಲೋ ಭಾರತ್ ಮಾತಾ ಕಿ ಜೈ! ಕರ್ನಾಟಕ ಅಂಬೆ! ಬಲೋ ಭಾರತ್ ಮಾತಾ ಕಿ! ಕನ್ನಡ ಅಂಬೆಗೆ, ಜನಪದ ಉಸಿರಿಗೆ, ಜನಪದ ಉಳಿಸೋಣ.
ಬನ್ನಿ ಬನ್ನಿ.